ಈಗಾಗಲೇ ಇಬ್ಬರು ಮಾನ್ಯ ಶಾಸಕರು ಅಹಮದಾಬಾದು ಮತ್ತು ಬೆಂಗಳೂರಲ್ಲಾಗಿರ್ತಕ್ಕಂಥ ದುರ್ಘಟನೆಗಳ ಕುರಿತು ಮಾತಾಡಿದರು. ಅಹಮದಾಬಾದಲ್ಲಾಗಿರ್ತಕ್ಕಂಥ ವಿಮಾನ ದುರಂತ ಬಹಳ ಶೋಚನೀಯ ಮತ್ತು ದುರದೃಷ್ಟಕರವಾಗಿರ್ತಕ್ಕಂಥ ಸ್ಥಿತಿ. ಅವರ ಕುಟುಂಬದೊಂದಿಗೆ ಇಡೀ ಭಾರತ ಮತ್ತು ಕೇಂದ್ರ ಸರ್ಕಾರ ಅವರೊಂದಿಗೆ ಇದೆ. ಈಗಾಗಲೇ ಕಂಪನಿಗಳು ಅವರಿಗೆ ಬೇಕಾದಂಥ ಪರಿಹಾರವನ್ನು ಘೋಷಣೆ ಮಾಡಿದ್ದಾರೆ. ಕೇಂದ್ರ ಸರ್ಕಾರ ಅದಕ್ಕೆ ತಕ್ಕಂತೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇದೆ. ಇನ್ವೆಸ್ಟಿಗೇಷನ್ ಮಾಡಿದಾಗ ಅವರು ಈ ರೆಕಮೆಂಡೇಷನ್ ರೂಪದಲ್ಲಿ ಅವರ ಕುಟುಂಬಗಳಿಗೆ ಏನು ಸಹಾಯ ಮಾಡಬೇಕು ಕೇಂದ್ರ ಸರ್ಕಾರ ನಿಟ್ಟಿನಲ್ಲಿ ಖಂಡಿತವಾಗಿ ಮಾಡೇ ಬರ್ತದೆ. ಅದರಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ರಾಜಕೀಯ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಇನ್ನು ಎರಡನೇದು, ನಮ್ಮ ಕರ್ನಾಟಕದಲ್ಲೇ ಆದಂಥ ದುರ್ಘಟನೆ. ಅವತ್ತು ನಾನು LHನಲ್ಲೇ ಇದ್ದೆ. ಬೆಳಗ್ಗೆ ಮೀಟಿಂಗ್ ಅಟೆಂಡ್ ಆಗಿ ನಾನು ಮಧ್ಯಾಹ್ನದಲ್ಲಿದ್ದೆ. ಅಲ್ಲಿ ಕಾರ್ಯಕ್ರಮ ನಡೀತಾ ಇತ್ತು. ಆದರೆ ನಾವು 5 ಗಂಟೆಗೆ TV ಹಚ್ಚಿದಾಗ ಮೊದಲು ಒಬ್ಬರು ಸತ್ತಾರ ಅಂತ ಸುದ್ದಿ ಬಂತು, ಆಮೇಲೆ 4 ಜನಕ್ಕೆ ಹೋಯಿತು, ಆಮೇಲೆ ಅದು 11 ಜನಕ್ಕೆ ಹೋಯಿತು. ಅದು ಭಾಳ ನೋವು ತರ್ತಕ್ಕಂಥ ಸಂಗತಿ. ಅವತ್ತು ನಾನು ಸಾಯಂಕಾಲ ಬರಬೇಕಾದ್ರೆ ಭಾಳ ನನಗೂ ಸಹ ಹೊಟ್ಟೆಯಲ್ಲಿ ಒಂಥರ ತಳಮಳ ಅಂತೀವಿ ನಾವು, ಆ ರೀತಿ ತಳಮಳ ಆಯಿತು. ಯಾಕಂದರೆ ಸತ್ತವರು ಯುವಕರು ಸತ್ತರು, ಅವರ ಕುಟುಂಬದ ಭವಿಷ್ಯನೇ ಹಾಳಾಯಿತು. ಆ ನಿಟ್ಟಿನಲ್ಲಿ ಅಲ್ಲಿ ಯಾರು ಅದಕ್ಕೆ ಕಾರಣ ಅಂತ ಅನ್ನೋದಕ್ಕಿಂತ ಈ ರೀತಿಯಾಗಿರ್ತಕ್ಕಂಥ ದುರ್ಘಟನೆಗಳು ರಾಜ್ಯ ಸರ್ಕಾರ ಆಗಿರ್ಬೋದು ಮತ್ತು ಇಲ್ಲಿರ್ತಕ್ಕಂಥ ವ್ಯವಸ್ಥೆ ಅದನ್ನು ಸಾಧ್ಯವಾದಷ್ಟು ಅವಾಯ್ಡ್ ಮಾಡಬೇಕು. ಸರ್ಕಾರ ಮತ್ತು RCBಗಳ ಮಧ್ಯೆ ಇರ್ತಕ್ಕಂಥ ಗೊಂದಲದ ಕಾರಣಕ್ಕಾಗಿ ಇದನ್ನು ದುರ್ಘಟನೆ ಆಯಿತು. ನಂತರ ಅದು ರಾಜಕೀಕರಣ ಮಾಡೋಕ್ಕೋಯ್ತು, ಅದು ಬೇರೆ ವಿಚಾರ. ಆದರೆ ಮಾನಸಿಕವಾಗಿ ಅವರು ಸಹಿತ ಒಪ್ಕೊಂಡಿದ್ದಾರೆ ನಮ್ಮಿಂದ ತಪ್ಪಾಗಿದೆ ಅಂತ. ಯಾವಾಗ ಯಾವ ವ್ಯಕ್ತಿ ಅದಕ್ಕೆ ಕಾರಣರಾಗಿದ್ದರೋ ಪೊಲೀಸರನ್ನು ಹೊರತುಪಡಿಸಿ ಆ ರಾಜಕೀಯ ವ್ಯಕ್ತಿಯನ್ನು ಅವರು ಆ ಹುದ್ದೆಯಿಂದ ತೆಗೆದಿದ್ದಾರೆ. ಇದರರ್ಥ ಸರ್ಕಾರ ಒಪ್ಕೊಂಡಿದೆ ಅಂತ ಅರ್ಥ. ಆದರೆ ಒಣ ಪ್ರತಿಷ್ಠೆಗಾಗಿ ಅವರು ಅದನ್ನು ಹೇಳೋಕ್ಕಾಗ್ತಲ್ಲ, ಬೇರೆ ವಿಚಾರ. ಹಾಗಾಗಿ ಮುಂದಿನ ತಿಂಗಳ ಸೆಷನ್ ಆಗುತ್ತೆ. ಅದಕ್ಕಾಗಿ ನಾವು ಉಗ್ರ ಹೋರಾಟ ಮಾಡ್ತೀವಿ, ನಡೀತಾ ಇದೆ. ಒಳಗಡೆ ನಾವು ಹೋರಾಟ ಮಾಡ್ತೀವಿ ಮತ್ತು ಈಗಿನ ರಾಜ್ಯ ಸರ್ಕಾರದ ಇರ್ತಕ್ಕಂಥ ಎಲ್ಲ ಬಾಂಧವರು ಅದಕ್ಕೆ ಸಹಕಾರ ಕೊಡ್ತಾರೆ ಅಂತ ತಿಳ್ಕೊಂಡು ಅವರ ಕುಟುಂಬಕ್ಕೂ ಸಹ ಕೇವಲ ಪರಿಹಾರ ಅಲ್ಲ, ಉದ್ಯೋಗ ಕೊಡಬೇಕಾಗಿತ್ತು. ಉದ್ಯೋಗ ಮಾಡ್ತಕ್ಕಂಥವ್ರು ಉದ್ಯೋಗ ಮಾಡೋರು ಇದ್ರಲ್ಲ, ಹಾಗಾಗಿ ಅವರ ಕುಟುಂಬಕ್ಕೂ ಸಹ ಪರಿಹಾರ ಕೊಡುವುದಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡೋಣ ಅಂತ ಹೇಳಿ ಇಲ್ಲಿ ಈ ವಿಷಯ ಇಲ್ಲಿಗೆ ಮುಗಿಸ್ತೇನೆ. ಧನ್ಯವಾದ.